ಅವನು ಕೊಟ್ರೆ ನಾವು ಕೊಟ್ರು ಫುಲ್ ಐತು.
ಅಲ್ಲ ಅಲ್ಲಲ್ಲಿ ಅವ್ನು ಹೇಳಿ ಕಳಿಸಿದ್ದೆ ನೀನು.
ಅಣ್ಣ ಇಲ್ಲಿ ಚರಂಡ ಬಿದ್ಬಿಟ್ಟಣ.
ಓ ಚರಂಡ್ಯಾಗ ಏನಾಗಿತ್ತು ಯಪ್ಪ? ಏನು ಕುಡಿದಿಲ್ಲ, ಭಾರಿ ವಾಸನೆ ಬರಾಕತ್ತೈತಿ.
ಏ ಸೆಂಟು ವಾಸನೆ ಅದು.
ಇಲ್ಲಿ ನಾವು ಏನಾರ ತಂದು ಕೊಟ್ಟದ್ನಲ್ಲಿ ಯಾರ್ದಾನ
ದೊಡ್ಡಗೆ ಜಾಸ್ತಿ ಅದ.
ಆಗಲ್. ಏ ಈ ಮಾಲಕನ ಕೊಟ್ಟಾಗ 50 ಇಸ್ಕೊಂಡಿ ಅಂತಲ್ಲಲ್ಲಿ.
20 ರೂಪಾಯಿ ಕೊಟ್ರೆ ನಾವು ಬೋಸಬೇಕು, ಏನು ಬರ್ತೈತಿ 20 ರೂಪಾಯಿಗೆ? 20 ರೂಪಾಯಿ ಅಂದ್ರೆ ಹೋಪ್ಲೆಸ್ ಫೆಲೋ ಇಡಿಯಟ್ ರಾಸ್ಕಲ್ ಸ್ಕೌಂಡ್ರಲ್.
ಏ ಇಂಗ್ಲಿಷ್ ಮಾತಾಡ್ತಿಲ್ಲ.
ನಾವು ಯಾರು?
ಯಾರು?
ಎಜಿಕ್
ಈ ಮಾಲೆ ಹಾಕಿನಲ್ಲಿ ಒಬ್ಬ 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 ಭಾರಿ ಬಿಡ್ಲೆ ನಿಂದು. ಆಯ್ ನಿಮ್ಮ ಅಣ್ಣ ಅದನ್ನ ನೋಡ್ಲಿ, ಕರಿ ಸಾಕಲಿ ಅವನ್ ಮಲಿನ.
ಕುಡುಕರ ಕಷ್ಟ ಕುಡುಕರಿಗೆ ಗೊತ್ತೈತಿ, ನಿನಗೇನೋ ಗೊತ್ತೈತಿ.
ಏನಾಯ್ತಪ್ಪ ಕಷ್ಟ?
ಅವನು ಕುಡುಕ, ನಾನು ಕುಡುಕ.
ಇಬ್ರು ಜೋತರ ನೀವು.
ಹೌದು,
ಇನ್ನು ಎಷ್ಟು ಬಂದಿದ್ದಾರೆ ಇವರಾಗ?
ಎಲ್ಲ ಇಲ್ಲೊಬ್ಬ ಅಂತಮ್ಮ, ಅಲ್ಲೊಬ್ಬ ಮಾಮ, ಅಲ್ಲೊಬ್ಬ ಕಾಕ, ಫುಲ್ ಗಿಚ್ಚ.
ಅಲ್ಲೋಡಲ್ಲಿ ದಾರ್ಯಾಗ ಎಂಟ್ರಿ ಕೊಟ್ಟ ಬಂದೇನ?
ಓ ಬರ್ಬೇಕಾದ್ರೆ ತಗೊಂಡ ಬಂದೀವಿ ನಾವು.
ಏನಪ್ಪಾ ನೀನ ಅವ್ರು ಕರ್ಕೊಂಬಂದ್ ಬಿಟ್ಟಿಯ?
ನಾನೇ ಊರು ಗೊತ್ತಿರ ನಾಟಕ ಐತಿ ಅಂತ ಹೇಳಿದ್ರು ಸರ್, ಅದಕ್ಕೆ ನಮ್ಮ ಮಾಮ ಕರ್ಕೊಂಡ್ ಬಂದ ನನಗ.
ಅಲ್ಲಲ್ಲಿ ನಾ ಬಂದಿದ್ದು ಹೆಂಗ್ ಗೊತ್ತಾಗ್ತೀನಿ? ಅವ ಹೇಳಿದ.
ಮಾಮ ಹೇಳಲ್ವೋ?
ಓಹೋ, ಅಂದ್ರ ಇವ್ರವ್ರ ಮಂದಿ ಕೂಡಿ ಬಿಟ್ಟಿರ್ತಾರ ಅವ್ರು.
ಹೌದು ಹೌದು.
ಎಲ್ಲಿ ಹೋದ್ರು ಗಂಟ ಬಿದ್ದಿರ್ತಾರ. ಇದ ಟೀಮ ಐತಿ ಇದು. ಈ ಊರಿಗೆ ಬಂದ್ರ ಮತ್ತೊಂದು, ಮತ್ತೊಂದು ಊರಿಗೆ ಬಂದ್ರ ಇನ್ನೊಂದು.
ಇನ್ನೊಂದು ವಿಷಯ ಗೊತ್ತ ನಿನಗೆ?
ಏನಪ್ಪ?
ಇವತ್ತು ಸರ್ಕಾರ ಹೆಣ್ಮಕ್ಳಿಗೆ 2,000-2,000 ಕೊಡಕತ್ತೈತಲ್ಲ, ಯಾರು ರೊಕ್ಕ ಮಾಡಿ ಅದನ್ನ?
ಯಾರಿಂದ?
ನಾವೆಲ್ಲ ಕುಡಿದು ಬಾರಿಗೂ ರೊಕ್ಕ ಕೊಡ್ತೀವಲ್ಲ, ಆ ರೊಕ್ಕ ಹೆಣ್ಮಕ್ಳಿಗೆ
ಅವ್ರ ಏನ್ ಮಾಡಕತ್ಯಾರ?
ಅವ್ರು ಅದ ರೊಕ್ಕ ತಗೊಂಡು ಊರೂರ್ಗೆ ಹೋಗ್ತಾರೆ, ಹೇಳಂಗಿಲ್ಲ ಕೇಳಂಗಿಲ್ಲ. ಅದ್ರ ಕಡೆ ಫ್ರೀ ಮಾಡ್ಬಿಟ್ರೆ ಹೋಗದ ಹೋಗದ.
ನಮ್ಮ ಚಡ್ಡಿ ಬಸ್ನಾಗ ಹರಿದಂಟವು.
ಮತ್ತರ ಏನ್ ಹೇಳ್ತೀರಿ ನಮ್ ಕಷ್ಟನ? ಏ ಅಂದ್ರೆ 100 ರೂಪಾಯಿ ಕೊಟ್ಬಿಡ್ತಾರೆ, ನಾವು ಕ್ವಾರ್ಟರ್ ಕೊಡ್ತಾ ಕೊಡು ಮೂಲೆ ಮಲ್ಕೊಂಡ್ಬಿಡ್ತೇವೆ. ಈಗ ಹೋಗದ Aadhaar card free free free.
ನಿಮಗ್ ಹಿಂಗ, ಅವ್ರಿಗೆ ಹಂಗ, ನಮಗ್ ಹೆಂಗ ಆಗಬಾರ್ದಲ್ಲಿ ಹೇಳಲಿ.
ಮಾಸ್ತರ ಹೋಗೋದೇನು ಸುಮ್ಮ ಬರಂಗಿಲ್ಲ ಇವ್ರು.
ಏನಂತಾರ?
ಬಸ್ಸಿನ ಡೋರ್ ಮುರಿದಾಕೋದು, ಸೀಟ್ ಹರಿದಾಡೋದು, ಇವ್ರ ಜಗಳ ನೋಡ್ಬೇಕ್ರಿ ಮಾಸ್ತರ.
ನೀವ ಸರಿ ಮಾಡಿ ಕೊಡ್ಬೇಕು.
ಜಡಿ ಹಿಡ್ದು ಹಿಡ್ದು ಹೊಡೆದಾಡ್ತಾವ ಇವು. ಅವನು ತಂದು
ಅಲ್ಲಲ್ಲಿ ನೀ ಮಾಡಿದ್ದ ನೀ ಉಣ್ಬೇಕು, ಹೌದಲ್ಲ ಯಜ್ಜ? ಅಲ್ಲೋಡಲ್ಲಿ ಹೆಂಗ್ ನಂತಾನ ನಾವು.
ನಾ ಏನ್ ಮಾಡೋಣ ಮಾಸ್ತರ?
ಮತ್ತೆ ನೀನ್ ಅವ್ರ ಹಿಂಗ್ ಮಾಡಕ್ ಹಚ್ಚಿದೆ, ಅವ್ರ ಓಟ್ ಗೌರ್ಮೆಂಟ್ ಇಂದ ಓ ರಾಕ್ಷಸರು ತುಳ್ದಂಗ್ ತುಳ್ಯಾಕತ್ತಿ ಬಿಟ್ರು ಸೀಟು ಪಾಟು ಎಲ್ಲ.
ಹಾ, ನಾ ಹಿಂಗ ಹಿಂಗ ಆಕತ್ತಿ ಹೇಳಿದ್ರು ನಮ್ಮ ಅಪ್ಪನಾಗ ನಾನು ಹಿಂಗ್ ಮಾಡ್ತೀರ ನಮ್ಮ ಮಾಸ್ತರ. ಅಟ್ಲೀಸ್ಟ್ ಏನು ಮಾಸ್ತರ, ಗೃಹಲಕ್ಷ್ಮಿ ಹಣದ್ ಹೋಗ್ಲಿ, ಅದರ ಕಡೆ ಹೋಗ್ಲಿ, ಒಂದ್ 800 ಬಾಕಿ ಫ್ರೀ ಮಾಡ್ಬೇಕಲ್ಲ ಮಾಸ್ತರ. ಅವು ಸರ್ಕಾರ ಎಲ್ಲ ಅವ್ರದ.
ಯಪ್ಪ ಇಲ್ಲ, ಅವಧಿ ಅಂಗಿ ಬಿಚ್ಚಾಕತ್ಯಾನ.
ಏನ್ ಬಿಸ್ತಾರ
ಅಲ್ಲೋಡ್ಲೇದಿ, ಅಲ್ಲೇ ಅಲ್ಲಿ ಇಟ್ಕೊಂಡಾರ ಕಾಣೋದ್ ನೋಡ್ಲಿ, ಹೋಗಲ್ ಹಾಕವಲೆ.
ಯಾರು? ಏ ಹೊಗೆ ಹೊಗೆ ಒಂದ್ ತೊಟ್ಟಗೆ ಹೊಗೆ
ಹಾ ಹೋಗಿ. ಒಬ್ಬ ಒಬ್ಬ ಎಷ್ಟು ಜೀವ ಅದಾರ ನೋಡಿ ಇಬ್ಬ ಅಣ್ಣತನ.
ಹೊಗೆ ಕಾಕ.
ಮನ್ಯಾಗ ತರ್ತಾರ ಕಾಲ್ಮರಿ ಇಬ್ಬರಿಗೆ. ಎಲ್ಲಿ ಈಗ ನೀ ಎದಕ್ ಬಂದಿ?
ನನ್ನ ನಾಟಕ ಕಲಿಸಬೇಕು ಮಾಸ್ತರ್ ನೀವು.
ನೋಡಪ್ಪ, ಇದು ಗುಡಿಗೆ ಐತಿ, ದೊಡ್ಡ ದೊಡ್ಡ ಕಂಪ್ನಿ ನಾಟಕ ಐತಿ.
ಹೌದು, ಗೊತ್ತಾಯ್ತು. ಹೌದು ಹೌದು
ರಾಜ್ಯ ಹೊರ ರಾಜ್ಯದಾಗ ಕೆಲಸ ಮಾಡಿದ ಎನ್ ಬಸವರಾಜ್ ಅವರು ನಾಟಕ ಮಾಡಿ ಹೆಸರು ಮಾಡ್ಯಾರ ಮಗನ. ಆ ಹೆಸರು ನೀ ಕೆಡಿಸ್ಬೇಡ.
ಹೌದು. ಹೇಳ್ರಿ ಮಾಸ್ತರ, ಹೇಳ್ತೇನೆ.
ಯಾ ನಾಟಕ ಮಾಡ್ತೀಪ?
ನಾನು ರಾಜ್ಕುಮಾರ್ ಅವ್ರದ್ದು ಭಕ್ತ ಪ್ರಹ್ಲಾದ ಮಾಡ್ತೀನಿ.
ಯಾವ ಪರಲದಲ್ಲಿ
ಭಕ್ತ ಪ್ರಹ್ಲಾದ.
ನೀನು ಅರ್ಬಿ ಹರಿದಂಗ್ ಮಾಡ್ತೀಯಲ್ಲಲ್ಲಿ?
ಇಲ್ಲ, ಅದು
ಹಂಗಲ್ಲಲ್ಲಿ ಅದು ಭಕ್ತ ಪ್ರಹ್ಲಾದ.
ಭಕ್ತ ಪ್ರಹ್ಲಾದ, ಭಕ್ತ ಪ್ರಹ್ಲಾದ.
ಭಕ್ತ ಪ್ರಹ್ಲಾದ ಎಷ್ಟು ಚಂದ ಐತಿ ನೋಡ ಹೆಸರು, ಹೌದಲ್ಲ?
ಹ್ಞೂ ಹೇಳ್ರಿ. ಹ್ಞೂ, ಇಲ್ಲ ಸರ್,
ಅದಕ್ಕ ಅಭಾಷ ಮಾಡಬಾರ್ದು. ಅವೊಬ್ಬ ಅಲ್ಲಿ ನೋಡಿದ್ರೆ ಕಣ್ಣು ಮೂಗು ಕಿಸಿತಾನ, ನೀವೊಬ್ಬ ನೋಡಿದ್ರೆ ಇಲ್ಲಿ ನಾಟಕದಲ್ಲಿ ಹೊಡಿತೀಯ ಮಗನ. ಏನಲ್ಲ ಇದು ನಿಮ್ಮ ಹಕ್ಕಿಕತ್ತಾರ ಹೇಳಲ್ಲಿ?
ನಾವೆಲ್ಲ ಅಂತಮಸ್.
ಹೌದು, ಅಣ್ತಮ್ಗಳು.
ಅಂತಮಸ್.
ಇನ್ನು ಎಷ್ಟು ಮಂದಿ ಅದಾರ?
ಏ ಕ್ವಾರ್ಟರ್ ಫುಲ್ ಟೈಟ್ ಮಲ್ಕೊಂಡ್ರೆ ಭಾಳ ಮಂದಿ ಅದಾರ ಇಲ್ಲಿ.
ಬಾಳ ಮಗ ಎಲ್ಲ ಸರ್ಚ್ ಮಾಡಿ ಬಂದ ಊರಿಗೆ ಇವ.
ಹೌದು.
ಹೌದಲ್ಲ ಮಗನ? ಇರ್ಲಿ.
ಹ್ಞೂ
ಈಗ ಹಂಗಂದ್ರ ನಾಟಕ ಕಲಿಸ್ತಾನ ಇವ.
ಹ್ಞೂ
ನೋಡೋಣ ಮಗ ಹೆಂಗ್ ಹೇಳ್ದ, ನೆಟ್ಟಗೆ ನಿಂತಾರಲ್ಲ ಮೊದ್ಲ.
ಹ್ಞೂ ಹ್ಞೂ ಹ್ಞೂ
ಸಾವಧಾನ್ ಸಾವಧಾನ್. ಏ ಮಗನ ವಿಶ್ರಾಮ ನಿನ್ಬೇಡ, ಸಮಾಧಾನ ನಿಂತ.
ಹ್ಞೂ ಹ್ಞೂ ಹ್ಞೂ
ಹಿಂಗ ವಿಶ್ರಾಮ್, ಇದು ಸಾವಧಾನ್. ಹಾ, ಇದು ರಾಷ್ಟ್ರಕ್ಕೆ ಗೌರವ.
ಹ್ಞೂ
ನೆತ್ತಗ ಸರದಾಡ್ಬೇಡ.
ಹ್ಞೂ.
ನಾನು ಯಾರು?
ಏ ನಿಮ್ಮ ಅಪ್ಪ ನಿಮ್ಮ ಅವ್ವ ಕೇಳ್ಬೇಕಪ್ಪ, ನಾನು ಕೇಳಿದ್ರೆ ನಾ ಏನು ಹೇಳಿ?
ಏ ನಾಟಕ ಡೈಲಾಗ್ ಅದು
ಹಾಂ, ಓ ಸಾರಿ, ಡೈಲಾಗ್ ಹೇಳ್ತೀನಿ ಸರ್.
ಚಂದ ಹೇಳಿ, ಅಸಹ್ಯ ಮಾಡಬೇಡ.
ಹ್ಞೂ ಸರ್, ಹೇಳ್ತೀನಿ. ಇಲ್ಲ ಸರ್, ಹೇಳ್ತೀನಿ.
ನನ್ನ ಶಿಷ್ಯ ಹೌದಲ್ಲಿ, ಹೆಸರು ತರ್ತಿ ಹೋದಲ್ಲ, ಅವನಂಗ ಆಗ್ಬೇಡ.
ಹ್ಞೂ ಸರ್, ಹೇಳ್ತಾರೆ. ಇಲ್ಲ ಸರ್,
ಅಲ್ಲಿ ಅವ ತೆಳ ನಿಂತಾನ, ನೀ ಮ್ಯಾಲ್ ನಿಂತಿ.
ಇಲ್ಲ ಸರ್.
ನಾನ್ಯಾರು?
ಈ ನಾಯಿ ಯಾರ್ದು?
ನನ್ನ ನಾಯಿ ಲೇ. ಅಲ್ಲಲ್ಲೇ ಮಗನ,
ಮೊಸರು ಎಲ್ಲೋದ್ರೆ ನೀನು?
ಅಲ್ಲಲ್ಲೇ ನನ್ನ ನಾಯಿ ಮಾಡಿದಿಲ್ಲ.
ಏ ಇಲ್ಲ ಸರ್, ನೀವೇನು ಹೇಳ್ತೀರ ಅದನ್ನೇ ಹೇಳ್ತೀನಿ ನಾನು.
ನಾ ಡೈಲಾಗ್ ಹೇಳಕತ್ತೇನ್ಲೇ, ಯಾವ ನಗಾಕತ್ತಾನ ವಾರಗಣ್ಣಲ್ಲಿ ನೋಡ್ಕೊಂಡ್ ನಾಯಿ ಹೆಂಗಂದ್ ನೋಡ್ ನಿಂಗ, ಹೆಂಗಂದ್ ನೋಡ್ ನಿಂಗ ಅಂತ.
ಹ್ಞೂ, ಡೈಲಾಗ್
ಹೌದ್ ಮಗ, ಹೌದಲ್ಲ ಮಗ.
ಅವನಿಗೆ ಉಲ್ಲಾಸ ಎದ್ದೈತಿ, ಉಲ್ಲಾಸ ಅಲ್ಲೇ.
ಎಲ್ಲಿ ಒಬ್ಬ ನಿನಗೂ ಎದ್ದತಿ, ಅವಂಗೂ ಎದ್ದತಿ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಹೇಳ, ನಾನು ಯಾರು?
ನಾನು ಯಾರು?
ಆ ಚಪ್ಪಲಿ ಹಾಕ್ರಿ. ಹೇಳ್ದ ಹೇಳ್ದ. ಹೌದಲ್ಲ ಮಗನ? ಅಯ್ಯೋ ಯಪ್ಪ, ಕುಸ್ತಿ ಹೋಗದಂಗ ಮಾಡಕತ್ತಾನ ಮಗ, ದುಂಡಿ ಹೋಗದಂಗ ನೋಡಲಿ. ಹೌದಲ್ಲೇ, ನಮಸ್ಕಾರ ಮಾಡಿ ಹೋಗ್ಲಿ, ಆಜುಗಾರ ಮಾಡಿ ಹೋಗ್ಲಿ, 100 ರೂಪಾಯಿ ಕೊಡ್ತಾನ.
ಹ್ಞೂ
ನೋಡು ಎಷ್ಟು ಚಂದ ಡೈಲಾಗ್ಗಳದವು ಆ ಸಿನಿಮಾದೊಳಗೆ, ಎಷ್ಟು ಚಂದ ಐತಿ ಅಂದ್ರ ಅದನ್ನ ನೋಡಾಕ ಒಂದು ಕಣ್ಣು ಸಾಲದು.
ಹ್ಞೂ ಹ್ಞೂ
ಅದನ್ನ ನೋಡ್ತಾ ಇದ್ರನ ನನಗೆ ಯಾರು ನೆನಪು ಬರ್ತಾರ ಗೊತ್ತಾನ?
ಹ್ಞೂ
ಯಾವಾಗಲೇ
ಹ್ಞೂ.
ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಚಂದ ನೋಡ್, ನನಗೆ ಅವನ ನೋಡಂಗ ಆಗತೈತಪ್ಪ. ನಿನ್ ಕೂಡ ನಂಗೆ ಮಾತಾಡಂಗ ಆಗೋಲ್ಲೇ. ಅವ ಎಷ್ಟು ಚಂದ ನೋಡ್ತಾನ.
ತಗಂತೀನಿ ತುಟ್ರಿಗ ಒಂದು ತುಟ್ರಿಗ ಮಮ್ಮ ಕೊಟ್ರು
ಏನದ
ತಗಂತೀನಿ ತುಟ್ರಿಗೆ ಬೆಕ್ಕದ್ದು ಹೋಗ್ಲಿ, ನೀ ಕೇಳೋ 1 ಕೋಟಿ ಹೋಗ್ಲಿ ನಾನು ತರ್ತೇನೆ, 2 ಕೋಟಿ ಹೋಗ್ಲಿ ನಾನು ಕೊಡಿಸ್ತೇನೆ.
ಅತ್ತ ಮಕ ಮಾಡ್ಯಾನವ. ಒಬ್ಬ
ಮೆಸರು ಒಂದು 20 ರೂಪಾಯಿ ಕೊಡ್ರಿ, ಅವನು
ಇಲ್ಲಪ್ಪ,
ಆಮೇಲೆ ಕೊಡಿಸ್ತೀನಿ 2 ಕೋಟಿ.
ಅಲ್ಲಿ ಅಜ್ಜದ ನೋಡಿ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಬೇಡ, ಡೈಲಾಗ್ ಹೇಳ. ಕಶ್ಯಪ ಬ್ರಹ್ಮನ ಮಗ.
ಕರ್ವಸಪ್ಪನ ಮಗ
ಅಲ್ಲೇ ಮಗನ, ಯಾರದಿರಿ ಅಯ್ಯಪ್ಪ ಕರಬಸಪ್ಪ ಇಲ್ಲದಿರೇನು?
ಯಾಕ್ರಿ ಮಾಸ್ತರ, ಡೈಲಾಗ್ ತಪ್ಪೈತೇನ್ರಿ?
ಏ ಚಲೋ ಐತಿಪ್ಪ. ಅಂದ್ರ ಬರೋ ಮುಂದೆ ಒಟ್ಟು ಕೆಟ್ಟತಿ.
ಹೌದೇನ್ರಿ?
ಹಂಗಲ್ಲಲ್ಲಿ, ಸಿನಿಮಾ ಡೈಲಾಗ್.
ಹಾಂ,
ಕಶ್ಯಪ ಬ್ರಹ್ಮನ ಮಗ.
ಯಾಕ್ರಿ ಮಾಸ್ತರ್ ಭಯಕತ್ತೀರಿ ನಮಗ? ಹಂಗೈತಿ ಮೈಯಾಗ. ಯಾಕ ಕಳ್ಸುಳ ಮಗ ಅಂತೀರಿ ನೀವು? ಯಾಕ ಹಂಗ ಅನ್ಬಾರ್ದು ಕಲಾವಿದ್ರಲ್ಲಿ.
ನಾವಲ್ಲಪ್ಪ ನಾಟಕ ಕಲ್ಸಕ್.
ಎಲ್ಲೋ ನೀವು ಮಾಸ್ತರ್ ನೀನು ಇಲ್ಲ ಮಾತಾಡ.
ಅಲ್ಲಲ್ಲಿ ನನ್ನ ನಾಟಕ ಕಲ್ಸಕತ್ರ ಕಳ್ಳ ಸೊಳೆ ಮಗ ಅವ ಅಂತ ಹೇಳ್ತೀಯಲ್ಲೇ.
ನೀ ಹೆಂಗ್ ಹೇಳ್ತಿ ಹಂಗ ಹೇಳ.
ಅದು ಹಂಗಲ್ಲಲ್ಲಿ, ಕಶ್ಯಪ ಬ್ರಹ್ಮನ ಮಗ.
ಕಶ್ಯಪ ಬ್ರಹ್ಮನ ಮಗ.
ಚಪ್ಪಾಳೆ ಜೋರು ಹಾಕಿ ಹೇಳಿದ. ಅಪ್ಪ ಸುಸ್ತು ಹೋಗಾಕತೈತಿ ಇವನಿಂದ. ಧೃತಿ ಗರ್ಭ ಸಂಜಾತ.
ಏ ಗೊತ್ತು ನನಗೆ, ಆಕಿ ತಿರ್ಕಪ್ಪರ ಸುಜಾತ ಗೊತ್ತು.
ಏನು? ಯಾರು?
ಆಕಿ ನಾನು ಕಬ್ಬಿಕ್ಕಿದ್ದೆ ಕಣಕ್ಕಿದ್ದಿದ್ವಿ ತಿರ್ಕಪ್ಪರ ಸುಜಾತ ಗೊತ್ತು.
ಸುಜಾತ. ಏ ಮಗ ನೋಡಿ ಎಷ್ಟು ಸುಜಾತ ಅಂದ್ರೆ ಎಷ್ಟು ಮಗ. ಮಗ ಹೌದಲ್ಲ? ಏ ಎಲ್ಲದಾಳಲ್ಲಿ ಸುಜಾತ?
ಏನ್ ನೀನು ಹೇಳಿದಿಲ್ಲ ತಿರ್ಕಪ್ಪರ ಸುಜಾತ ಅಂತ ಹೇಳಿ.
ಅದಾವನಪ್ಪ ಎಲ್ಲಾರ ಸುಜಾತ ಅಂತ. ಅಲ್ಲಿ ನೋಡಕತ್ತಾನ ಅವಧಿ, ಅಲ್ಲಿ ಹೊರಗೆ ನೋಡಕತ್ತಾನ ನೋಡ ನಿಮ್ಮ ಅಣ್ಣ.
ಏ ಹುಡುಗರ ಮರ್ಯಾದೆ ತೆಗಿತೀಯ ನೀನು? ಸ್ಟಡಿ ಇರ್ಬೇಕು, ನಂತರ
ಸ್ಟಡಿ ನಿಂತ್ಕ ಮಗನ ಸ್ಟಡಿ. ಒಬ್ಬ ಒಬ್ಬ ಹೌದಲ್ಲ ಮಗನ.
ಸ್ಟಡಿ ಇರ್ಬೇಕು.
ಏ ಬಿದ್ದಿರಿ.
ನಾವು ಬೀಳೋ ಮಕ್ಕಳಲ್ಲ.
ಹ್ಞೂ
ಕರ್ನಾಟಕದಾಗ ಎಂತೆಂತ ಸರ್ಕಾರನ ಉಳಿಸಿದ್ರೆ ನಾವು ನಮ್ಮನ್ನ ಮಾಡ್ತೀಯ?
ಏ ಮಗನ ಹೌದು. ಸರ್ಕಾರ ಉಳ್ಳಿ ಬಿದ್ದ ಬಿಟ್ಟದ್ ಬಿಡು, ಮುಗಿದೈತು ರೊಕ್ಕನ ಇಲ್ಲಿ ಅಲ್ಲಿ.
ಹೌದು ಹೌದು ಎಲ್ಲ.
ಪಾಪ ಸಾಹೇಬ್ರಿಗೆ ಕೊಡಕ್ಕೆ ರೊಕ್ಕಲ್ಲ ಪೊಲೀಸ್ ಸಾಹೇಬ್ರು.
ಮೊನ್ನೆ ಕಬ್ಬಿನ ಗದ್ದಿ ಹೋರಾಟ ಮಾಡಿ 3300 ರೂಪಾಯಿ ಮಾಡಿದಾರೆ ಯಾರು?
ಯಾರು ಯಾರು?
ನಾವು ನಾವು
ಅದನ್ನೆಲ್ಲ ಹಾ ಚಪ್ಪಾಳೆ ಹಾಕ್ರಿಪ್ಪ, ಅದೊಂದು ಪುಣ್ಯ.
ರೈತರು.
ನಮ್ಮ ರೈತರ ಹೆಸರು ಹೇಳಲ್ಲ ಮಗನ. ಅದು ಬಿಡ್ತಿದ್ದಿ ಸರ್ಕಾರಕ್ಕೆ ಹುಕ್ಕಿದ್ದಿ. ದಿತಿ ಗರ್ಭ ಸಂಜಾತ ಹೇಳ.
ದಿತಿಗರ್ಭ ಸಂಜೆ ಹತ್ತ.
ಏ ಚಪ್ಪಾಳೆ ಹಾಕ್ರಿ ಹೇಳಿದ, ಜೋರ ಚಪ್ಪಾಳೆ ಹಾಕ್ರಿ. ಚತುರ್ಮುಖ ಬ್ರಹ್ಮನ ಮೊಮ್ಮಗ.
ಏ ಚಾ ಕುಡಿ ಬಾರೋ ಮಾವ ತೊಟ್ಟಗ ಬಿಡು, ಚಾ ಕುಡಿ. ನಾನೊಂದ್ ತುಟಗ ನೀನೊಂದ್ ತುಟಗ ಕುಡ್ತಾ ಕುಡಿದು ಯಾವ್ದಾರ ಗಟ್ರ ಗಂಟೆ ಮೇಲೆ ಮುಡ್ಕೊಂಬಿಡ.
ಹೆಂಗೈತಮ್ಮ? ಚಾ ಕುಡಿತೀರಿ ಶರಿ ಕುಡಿತೀರಿ ಇಬ್ರು? ಬಾರ ಇಲ್ಲೇ ಸೂರ, ನೀ ಮುಂದಕ್ಕೆ ಬಾ, ಭಾಳ ಆಗಲೇ ಕಿಸ್ತಾಡ್ತಿದ್ದಿ.
ಯಾಕ ಅವನ್ ಮೈ ಕೊಳ್ಳೆ
ಏ ನಿನಗೆ ಯಾಕೆ ಸಿಟ್ಟು ಬರ್ತಿಲ್ಲ ಅವಂಗಂದ್ರ?
ನಮ್ಮ ಫ್ರೆಂಡ್ ಅವ.
ಕಳ್ಳು ಅನ್ನೋದು ಕಳ್ಳಪ್ಪ. ಯಾಕಂದ್ರ ಇಬ್ರು ಇಬ್ರು ಕೂಡಿ ಮುಂಜಾನೆ ಸಂಜೆ ಮಟ್ಟ.
ಫ್ರೆಂಡು
ಹೌದಲ್ಲ
ನಮ್ಮ ಫ್ರೆಂಡಿಗೆ ಯಾರಾದ್ರೂ ಅವಮಾನ ಮಾಡಿದ್ರೆ ನಾನು ಇವತ್ತು ಒಂದು ಕ್ವಾರ್ಟರ್ ಕೂಡ ಮಾಡ್ಕೊಂಡ್ಬಿಡ್ತೀನಿ.
ಮಾಡಿದ್ರೆ ಹಾ ಹೋರಾಟ. ಹೌದ್ರ ಮಗನ? ಹಾ ಅಲ್ಲಿ ಅವ್ನು ಗೋಣ ಹಾಕ್ತಾನ. ಹಾ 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 ಬಾರಿ
ದೋಸ್ತ, ನಿನಗೆ ಯಾರು ಏನಂದ್ರೆ ನನಗೆ ಫೋನ್ ಮಾಡು ಅಂದ್ರೆ ನಾನು ಫೋನ್ ಸ್ವಿಚ್ ಆಫ್ ಅದ ಮಾಡ್ಬೇಕಾ? ಮತ್ತೆ ನೀನು ಅಂತ ಮಾಡ್ಬಾರ್ದು.
ಗೋಣ ಹಾಕ್ತಾನ ಮಾಡ್ತಾನೆ ಮಗನ ನಿನಗಂತ ನಾವು.
ಅವನು ಯಾವತ್ತೂ ಫೋನ್ ಮಾಡಿಲ್ಲ ನನಗೆ.
ಚತುರ್ಮುಖ ಬ್ರಹ್ಮನ ಮೊಮ್ಮಗ
ಚತುರ್ಮುಖ ಬ್ರಹ್ಮಣ ನಮ್ಮ ಮೊಮ್ಮಗ.
ಪರಮಣ್ಣ. ಅವೆಲ್ಲಿದ್ದ? ಅವನು ಸೇರಿದ್ನ ನಿನ್ ಕುಟಾಗ.
ನೈಟಿ ಹ್ಮ್ ಹ್ಮ್
ಹೌದಪ್ಪ, ಕುಡಿದ್ರೆ ಪರಮಾಣ್ಣ ಬ ಕಶ. ಓ, ಅವನಲ್ಲಿ ಹೆಂಗ ಕಶ್ಯಪ ಬ್ರಹ್ಮನ್ ಮಗ ತಗಾವ. ಅವ ಎಲ್ಲಿ ನೋಡಿತಾನ ಅಂತೀನಿ ನೀನು?
ಅವನು ಹಿಂದೆ ಬಂದ.
ಕಶ್ಯಪ ಬ್ರಹ್ಮನ ಮಗ.
ಕಶ್ಯಪ ಬ್ರಹ್ಮನ ಮಗ.
ಚಪ್ಪಾಳೆ ಹಾಕ್ರಿ ಜೋರಾಗಿ. ಹೇಳಿದ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನ ಮೆಟ್ಟಿ ನಿಂತ ಮಹಾವೀರ.
ಮೇಷ್ಟ್ರಿ, ಇನ್ನೊಂದ್ ಸ್ವಲ್ಪ ಸಣ್ಣದು ಹೇಳ್ರಿ, ಆಟಕೊಂಬಿದ್ದು ಹೇಳ್ರಿ, ಯಾವ ಹೇಳ್ಬೇಕದು?
ಮತ್ ನೀ ನಾಟಕ ಕಲಿಯಕತ್ತೀಯ ಮಗ, ನಾನು ಏನ್ ಕಲಿಯಕತ್ತಿ ನೋಡು.
ಕಲ ಮಾಸ್ಟರ್ ಒಂದ್ ಸ್ವಲ್ಪ ಆಶೀರ್ವಾದ. ಏ, ಇಲ್ಲಿ
ಏ, ಎಲ್ಲಿ ಮುಟ್ಟಬಾಡಲಿ, ಇಲ್ಲಿ ಹೊಡಿಸಿದ್ದೀನಿ ನೋಡ್ರಲ್ಲೇ.
ಆಶೀರ್ವಾದ.
ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನು ಮೆಟ್ಟಿ ನಿಂತ ಮಹಾವೀರ.
ವಿದ್ಯುತ್ತಿನಿಂದ ರವನ ಅಳಿಸಿ ಮರಣ ಹೊಂದಿದ ವೀರ.
ವಿದ್ಯುತ್ ಅಲ್ಲೇ ಮಗನ, ಹೋಗಿ ಕರೆಂಟ್ನ ಕೈ ಇಡು, ಹೋಗಿ ಬರಬರಿ ಹೋಗಿ. ಚಂದ ಹೇಳಲೆ.
ಹ್ಮ್.
ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನು ಮೆಟ್ಟಿ ನಿಂತ ಮಹಾವೀರ.
ವಿಧಾತನಿಂದ ವಿಧಿ ಬರವನ್ನು ಬದಲಾಯಿಸಿ ಮರಣವನ್ನು ಮೆಟ್ಟಿನಿಂದ ನಮ್ಮ ಕಾಕ.
ಆ ಚಪ್ಪಾಳೆ ಜೋರ್ ಹಾಕ, ನೀ ಹಾಕ, ಕೈಯಲ್ಲಿ ಹಾಕ ನೀನು. ನಿನ್ನ ಬಾಟ್ಲಿಗೆ ಹೋಗವ್, ನೀ ಹೋಗವಲ್ಲ. ದೊಡ್ಡ ಡೈಲಾಗ್ಲೆ ಇದೊಂದು ಹೇಳ್ಬಿಡ್ಲೆ. ಯಾಕಂದ್ರೆ ಪಾಪ ಅವ್ರಿಗೆ ಬೇಜಾರು ಮಾಡೋದ್ ಬೇಡ ನಾವು.
ಇಲ್ಲ ಇಲ್ಲ ಇಲ್ಲ, ಇಲ್ಲ, ಅವ್ರಿಗೆ ಒಂದು ಕ್ವಾರ್ಟರ್ ಕೊಡ್ದ ಕೊಡ್ತಾರ.
ಹೌದಲ್ಲ, ಮುಂದೆ ಮತ್ತೆ ಅವಕಾಶ. ಅವು ಬೇಜಾರಾದ್ರೆ ಕುಡಿಸು, ಅದೇನ್ ತಪ್ಪಿಲ್ಲ. ನೋಡು, ಅತಳ ವಿತಳ ಸುತಳ ರಸಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ.
ಓ ಮಾಸ್ತರ, ಏನ್ ಹೇಳ್ರಿ, ಅಳ್ತಾಳ, ತಿಂತಾಳ, ಉಡ್ತಾಳ, ಎಲ್ಲದೂ ಮಾಡ್ತಾಳ. ಗಂಡ ಮನೆಗೆ ಹೋಗಕ್ಕೆ ಬರಂಗಿಲ್ರಿ ಮಾಸ್ತರ. ನನ್ನ ಹೆಂಡತಿ ಯಾರಿಗೆ ಹೇಳಲ್ರಿ ಮಾಸ್ತರ?
ಯಾವಾಗ ಬೇಕಾಗಿದೆ? ಏ ಹೆಣ್ಣೆ ಹೆಂಗ್ ಸರ್ತಂಗೈತಿಯಲ್ಲಿ ಅಲ್ಲಿ ನೋಡಲ್ಲಿ ನಗಾಕತ್ತಾರ ಅವ್ರು ನಿನ್ನ ನಳ ನೋಡು.
ಯಾರ್ರಿ ಮಾಸ್ತರ?
ಗಂಡು ಬಿಟ್ಟಕ್ಕೆ ಹೋದಂಗ ಮಾಡ್ದಂಗ ಮಾಡಿ.
ಯಾರ್ಯಾರು ನಗಾಕತ್ತಿರಲ್ಲ ಮಾಸ್ತರ, ಅವ್ರಿಗೆ ದಮ್ಮುದ್ರ ಹಲ್ಲು ಕಾಡಿದಂಗ ನಗು ಅಂತ ಹೇಳು.
ಅಲ್ಲಿ ಕೈ ಮಾಡ್ತಂದಿ ಸುಮ್ ಸುಮ್ಮನೆ ಯಾರಿಗೆ?
ನಮಗೆ ಅಲ್ಲಂದ್ರೆ ಆಗೋದಿಲ್ಲ. ನಾವೇಂದ್ರೆ ಕಟ್ ಮಾಡ್ಕೊಂಡ್ ಕುಡಿಯೋರು, ಜಕ್ಕಂತ ಕುಡಿಯೋ ಮಕ್ಕಳಲ್ಲ.
ಹೌದಾನ?
ಹೌದು.
ದೊಡ್ಡ ಡೈಲಾಗ್ಲಿ ಹೇಳಲಿ.
ಹಾ, ಹೇಳ್ತೀನಿ. ಹ್ಮ್.
ಅತಳ ವಿತಳ ಸುತಳ ರಸಾತಳ ಮಹಾತಳ ಪಾತಾಳಗಳನ್ನು ಪಾದ.